ಅರ್ಧವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೆಯ ಸಾಲಿಗೆ ಇನ್ನೇನು ಅರ್ಧವಾರ್ಷಿಕ ಪರೀಕ್ಷೆ ಪ್ರಾರಂಭ ಆಗುವಂತಹ ಹಂತದಲ್ಲಿದೆ. ಈಗಾಗಲೇ ನಿಮ್ಮ ಕೆಲವೊಂದು ಕಾಲೇಜುಗಳಲ್ಲಿ ಒಂದು ಟೈಮ್ ಟೇಬಲನ್ನು ಕೂಡ ಕೊಡಲಾಗಿದೆ, ಅಂದರೆ ಅಕ್ಟೋಬರಲ್ಲಿ ನಡೆಯುತ್ತೆ ಅನ್ನುವಂತಹದ್ದು. ಹಾಗಿದ್ರೆ ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೋತ್ತರಗಳನ್ನು ಪ್ರತಿ ಇರುವಂತಹ ಸಿಲೆಬಸ್ಸಿಗೆ ತಕ್ಕಂತೆ ಇಲ್ಲಿ ಕೊಡ್ತಾ ಹೋಗ್ತೇನೆ. ಇಷ್ಟನ್ನು ನೀವು ಅಧ್ಯಾಯ ಮಾಡಿದರೂ ಸಹ ಹೆಚ್ಚಿನ ಅಂಕಗಳನ್ನು ಕೂಡ ಪಡಿಬಹುದು. ಯಾಕೆಂದರೆ ಇದು ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೋತ್ತರಗಳು. ಹಾಗೆ ನಿಮಗೆ ಸಂಪೂರ್ಣವಾದಂತಹ ಪ್ರಶ್ನೋತ್ತರಗಳು ಬೇಕು ಅಂತಂದರೆ ಎಲ್ಲ ಒಂದು ಗದ್ಯ ಮತ್ತು ಪದ್ಯಗಳಿಗೆ ಸಂಬಂಧಿಸಿದಂತೆ ಸಪ್ರೇಟ್ ಆಗಿರುವಂತಹ ವಿಡಿಯೋಗಳನ್ನು ಕೂಡ ಸಂಪೂರ್ಣವಾದ ಪ್ರಶ್ನೋತ್ತರಗಳನ್ನು ಕೊಟ್ಟಿದ್ದೇನೆ. ಅದರ ಒಂದು ವಿಡಿಯೋಗಳು ಕೂಡ ನೀವು ಪ್ಲೇ ಲಿಸ್ಟಿಗೆ ಹೋಗಿ ನೀವು ಕನ್ನಡಕ್ಕೆ ಸಂಬಂಧಿಸಿದಂತಹ ಸಂಪೂರ್ಣವಾದಂತಹ ಎಲ್ಲ ಅಧ್ಯಾಯಗಳ ಮತ್ತು ಪದ್ಯ ಗದ್ಯಗಳಿಗೆ ಉತ್ತರಗಳನ್ನು ಕೂಡ ನೀವು ಪಡಿಬಹುದು. ಹಾಗೆ ಮುಂದಿನದು ಇಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮುಟ್ಟಿಸಿಕೊಂಡವನು ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಮೊದಲನೆಯದಾಗಿ ಸಾಂದರ್ಭಿಕ ವಿವರಣೆಯನ್ನು ಬಯಸುವಂತಹ ವಾಕ್ಯಗಳು. ಇಲ್ಲಿ ಸ್ವಾರಸ್ಯವನ್ನ ಮೆನ್ಷನ್ ಮಾಡಿಲ್ಲ, ಬಟ್ ಇದರಲ್ಲಿ ಸಂದರ್ಭನೂ ಇದೆ, ಸ್ವಾರಸ್ಯನೂ ಕೂಡ ಇದೆ. ನೀವು ಬರೀಬೇಕಾದ್ರೆ ಅದನ್ನು ಬೈಫರ್ಗೇಟ್ ಬಿಟ್ ಮಾಡಿಬಿಟ್ಟು ಬರಿಬೇಕಾಗುತ್ತೆ. ಆಪರೇಷನ್ ಆಗಬೇಕು ಪರವಾಗಿಲ್ವಾ ಅನ್ನುವಂಥದ್ದು. ಪ್ರಸ್ತುತ ಸಾಲನ ಪಿ ಲಂಕೇಶ್ ಅವರು ಬರೆದ ಮುಟ್ಟಿಸಿಕೊಂಡವನು ಎಂಬ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಡಾಕ್ಟರ್ ತಿಮ್ಮಪ್ಪನವರು ಬಸಲಿಂಗನೇ ಹೇಳಿದಂತಹ ಮಾತು ಇದಾಗಿದೆ. ನೋಡಿ, ಸಂದರ್ಭ ಆ ಇದು ಡಾಕ್ಟರ್ ತಿಮ್ಮಪ್ಪನವರು ಬಸಲಿಂಗನಿಗೆ ಹೇಳಿದಂತಹ ಮಾತು. ಹಾಗೆ ಎಡಗಣ್ಣಿನ ತೀವ್ರವಾದ ನೋವಿನಿಗೆ ಚಿಕಿತ್ಸೆ ಪಡೆಯಲು ತಿಮ್ಮಪ್ಪನವರ ಬಳಿ ಬಂದಾಗ ಅವರ ದೃಷ್ಟಿಯ ಅಳತೆ ಸ್ಪಷ್ಟತೆಯನ್ನ ನೋಡಿದ್ರು. ನೋವಿಗೆ ಕಾರಣವನ್ನು ಹುಡುಕಿದ ಡಾಕ್ಟರು ಈ ಮಾತನ್ನ ಹೇಳ್ತಾರೆ. ಅಂದ್ರೆ ಈ ಮೇಲಿನ ವಾಕ್ಯದ ಒಂದು ಸ್ವಾರಸ್ಯವನ್ನು ನೋಡೋದಾದ್ರೆ ಡಾಕ್ಟರ್ ತಿಮ್ಮಪ್ಪನವರ ತಾಳ್ಮೆ, ರೋಗಿಗಳ ಬಗೆಗಿನ ಕಾಳಜಿ ಇಲ್ಲಿ ವ್ಯಕ್ತವಾಗಿರುವಂತಹದ್ದನ್ನ ನೋಡಬಹುದಾಗಿದೆ. ನೀರು ಬಿದ್ದರೆ ಕಣ್ಣು ಹೋಗುವಂತಹ ಅಪಾಯವಿದೆ ಅನ್ನುವಂಥದ್ದು ಸಂದರ್ಭವನ್ನು ನೋಡ್ತಾ ಹೋಗೋಣ. ಡಾಕ್ಟರ್ ತಮ್ ತಿಮ್ಮಪ್ಪನವರು ಬಸಲಿಂಗನಿಗೆ ಹೇಳಿದಂತಹ ಮಾತು ಇದು. ಎಡಗಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿದ ನಂತರ ಮುಗ್ಧ ಬಸಲಿಂಗನಿಗೆ ತಲೆ ನೀರನ್ನು ಸೋಂಕಿಸಬೇಡ ಅಂತ ಹೇಳಿ ಕಣ್ಣಿನ ಆರೈಕೆಯ ಜಾಗೃತಿಯನ್ನು ಸೂಚಿಸುವಾಗ ವ್ಯಕ್ತಗೊಂಡಂತಹ ಸಾಲು ಇದು. ರೋಗಿ ಕಣ್ಣಿನ ಕುರಿತು ವಹಿಸಬೇಕಾದಂತಹ ಎಚ್ಚರಿಕೆಯ ಸೂಚನೆ ಇದು. ಇದು ಈ ಕೊನೆಯ ಒಂದು ಅಂಶ ಸ್ವಾರಸ್ಯವನ್ನ ತಿಳಿಸುತ್ತೆ. ಮುಂದಿನದು ಒಂದು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದ್ಯಗಳಿಗೆ ಸಂಬಂಧಿಸಿದಂತಹ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ, ಅದನ್ನ ನೀವು ರೆಫರ್ ಮಾಡಬಹುದು. ಹಾಗೆ ಬಸಲಿಂಗನಿಗೆ ಕಾಣಿಸಿಕೊಂಡಂತಹ ತೊಂದರೆ ಯಾವುದು ಅಂದರೆ ಅದು ಕಣ್ಣಿನ ನೋವು. ಸರ್ಕಾರಿ ಆಸ್ಪತ್ರೆಯ ಬಗ್ಗೆ ಬಸಲಿಂಗನಲ್ಲಿದ್ದಂತಹ ಅಭಿಪ್ರಾಯವೇನು ಅಂತ ಇದೆ. ಅದು ದಿಕ್ಕು ದಿವಾಳಿ ಇಲ್ಲದೆ ಇರುವಂತಹವರು ಇಲ್ಲಿ ಅಂದರೆ ಸರ್ಕಾರಿ ಆಸ್ಪತ್ರೆಗೆ ಬರುವಂತಹದ್ದು ಜಾಗ ಅಂತ ಅನ್ನುವಂತಹ ಒಂದು ಅಭಿಪ್ರಾಯ ಇತ್ತು. ಬಸಲಿಂಗ ವೈದ್ಯರಿಗಾಗಿ ಅಲೆದಾಗ ಜೊತೆಗಿದ್ದಂತಹ ರಾಜಕಾರಣಿ ಯಾರು ಅಂತಂದ್ರೆ ಅದು ಲಿಂಗಾಯತ ಜಾತಿಯ ರುದ್ರಪ್ಪ. ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಯಾವ ವೈದ್ಯರನ್ನು ಕಾಣಬೇಕು ಅಂತ ಸೂಚಿಸ್ತಾರೆ ಅಂದ್ರೆ ಡಾಕ್ಟರ್ ಚಂದ್ರಪ್ಪನವರನ್ನ. ಕೊನೆಗೆ ಬಸಲಿಂಗ ಯಾವುದರಿಂದ ಮುಕ್ತನಾಗಿದ್ದ ಅಂದ್ರೆ ಸುಳ್ಳುಗಳಿಂದ ಆತ ಮುಕ್ತನಾಗಿದ್ದ. ಇನ್ನು ಎರಡು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಬಸಲಿಂಗನಿಗೆ ತನ್ನ ಕಷ್ಟದ ಮುಂದೆ ಯಾವುದು ಗೌಣವಾಗಿ ಕಾಣತೊಡಗಿತು ಅಂತಂದ್ರೆ ಅವನಿಗೆ ತನ್ನ ಕಣ್ಣಿನ ನೋವಿನ ಎದುರು ಉಳಿದಿರುವಂತಹ ನೆಲ ಅಂದ್ರೆ ಹೊಲ ಅಂತ ಇರ್ಬೋದು, ಮಗುವಿನ ಕಾಯಿಲೆ ಎಲ್ಲವೂ ಕೂಡ ಗೌಣವಾಗಿ ಕಾಣತೊಡಗುತ್ತೆ. ಕಣ್ಣನ್ನ ಪರೀಕ್ಷಿಸಿದ ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಏನಂತ ಹೇಳಿದ್ರು ಅಂದ್ರೆ, ನಿನ್ನ ಕಣ್ಣು ಸರಿ ಹೋಗುತ್ತೆ, ಆದ್ರೆ ಆಪರೇಷನ್ ಆಗ್ಬೇಕು, ಪರವಾಗಿಲ್ವಾ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ರು. ಸಿದ್ಲಿಂಗಿ ಏಕೆ ರಾದ್ಧಾಂತ ಮಾಡಿದ್ಲು ಅಂತಂದ್ರೆ ಬಸಲಿಂಗ ಕೊನೆಯ ಜಾತಿ ಹೊಲೆಯ ಜಾತಿಗೆ ಅಂದ್ರೆ ಅವನು ಹೊಲೆಯ ಜಾತಿಗೆ ಸೇರಿದಾನೆ ಅನ್ನುವಂತಹ ಒಂದು ಕಾರಣದಿಂದ ಡಾಕ್ಟರ್ ತಿಮ್ಮಪ್ಪನವರನ್ನ ಮುಟ್ಟಿಸ್ಕೊಂಡು ಬಂದದ್ದು ತಿಳ್ಕೊಂಡು ಸಿದ್ಲಿಂಗಿ ದೊಡ್ಡ ರಾದ್ಧಾಂತವನ್ನೇ ಮಾಡಿಬಿಟ್ಲು. ಕೊನೆಯಲ್ಲಿ ಬಸಲಿಂಗನಿಗೆ ಏನಂತ ನಿಶ್ಚಯವಾಗತೊಡಗಿತ್ತು ಅಂದ್ರೆ ತನ್ನ ಉಡಾಫೆ, ಸುಳ್ಳು, ಜಾತಿ, ಮಠದ ಗುರು ಯಾರು ತನ್ನ ಕಣ್ಣು ಉಳಿಸುವುದಿಲ್ಲ ಅಂತ ಹೇಳ್ಬಿಟ್ಟು ನಿಶ್ಚಯ ಆಗುತ್ತೆ. ಇನ್ನು ಭಾಷಾಭ್ಯಾಸಕ್ಕೆ ಅಂದ್ರೆ ತತ್ಸಮ ತದ್ಭವಗಳು, ದೃಷ್ಟಿ ಅನ್ನುವಂಥದ್ದಕ್ಕೆ ತದ್ಭವ ರೂಪ ದಿಟ್ಟಿ, ಕ್ಷಣ ಅನ್ನುವಂಥದ್ದಕ್ಕೆ ಕ್ಷಣ. ಮುಂದಿನ ಒಂದು ಗದ್ಯ ವಾಲ್ಪರೈಯ ಅಭಿವೃದ್ಧಿ ತಂದ ದುರರ್ಥ ಅನ್ನುವಂಥದ್ದು. ಈ ಒಂದು ಗದ್ಯವನ್ನು ಬರೆದಂಥದ್ದು ಕೃಪಾಕರ ಸೇನಾನಿ ಅನ್ನುವಂಥದ್ದು. ಹಾಗೆ ಕೆ ಪುಟ್ಟಸ್ವಾಮಿಯವರು. ಒಂದು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಬ್ರಿಟಿಷರಲ್ಲಿ ಆಯ್ದು ಬಂದಿರುವಂತಹ ಆನುಷಂಗಿಕ ಗುಣ ಯಾವುದು ಅಂದರೆ ಹೊಸದನ್ನು ಶೋಧಿಸುವ ಮತ್ತು ಅನ್ವೇಷಿಸುವಂತಹ ಪ್ರವೃತ್ತಿ. ವಾಲ್ಪರೈಗೆ ಬಂದಂತಹ ಬ್ರಿಟಿಷ್ ಪ್ರಜೆ ಯಾರು ಅಂದರೆ ಅದು ಕಾರ್ವರ್ ಮಾರ್ಷ್. ನೋಡಿ, ಇದು ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಬಹಳಷ್ಟು ಬಾರಿ ಕೇಳಿರುವಂತಹದ್ದನ್ನು ನೋಡ್ಬೋದು. ಹಾಗೆ ಮಾರ್ಷ್ ವಾಲ್ಪರೈಗೆ ಬಂದದ್ದು ಯಾವಾಗ ಅಂದರೆ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ. ಮಾರ್ಷ್ನ ಜೊತೆಗಾರನ ಹೆಸರು ಏನು ಅಂದರೆ ಅದು ಪೂರ್ಣಚ್ಚಿ. ಕೆಂಪು ಪಟ್ಟಿಗೆ ಸೇರಿದಂತಹ ಪ್ರಾಣಿ ಯಾವುದು ಅಂದರೆ ಸಿಂಹಬಾಲದ ಕೋತಿಗಳು. ನಿಮ್ಮ ಒಂದ್ ಮೊದಲನೆಯ ತ್ರೈಮಾಸಿಕ ಒಂದು ಪರೀಕ್ಷೆ ಕಿರು ಪರೀಕ್ಷೆಯಲ್ಲಿ ಸಾಮಾನ್ಯವಾಗಿ ಈ ಪ್ರಶ್ನೆಗಳನ್ನ ಬಂದಿರುವಂತಹದ್ದನ್ನು ನೋಡ್ಬೋದು. ವಾಲ್ಪರೈನ ದುರಂತದ ಮೂಲ ಬೀಜಗಳು ಯಾವ ರೂಪದಲ್ಲಿ ಬರ್ತವೆ ಅಂದರೆ ಅದು ಚಹಾ ಗಿಡದ ರೂಪದಲ್ಲಿ ಬರ್ತವೆ. ಎರಡು ಅಂಕದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಬ್ರಿಟಿಷರು ಬರುವ ಮೊದಲು ವಾಲ್ಪರೈ ಹೇಗಿತ್ತು ಅಂದರೆ ಬ್ರಿಟಿಷರು ಬರುವಂತಹ ಮೊದಲು ವಾಲ್ಪರೈ ಗಗನಚುಂಬಿ ಮರಗಳ ಮೇಲ್ಛಾವಣಿ ಭೇದಿಸಿ ಭೂಸ್ಪರ್ಶ ಮಾಡಲು ಸೂರ್ಯನ ಕಿರಣಗಳು ಸೆಣಸಬೇಕಾದಂತಹ ದಟ್ಟಕಾಡು, ನಡು ನಡುವೆ ಹುಲ್ಲುಗಾವಲುಗಳು, ಅನಂತರ ಬಯಲು ಶೋಲ ಕಾಡುಗಳು, ಪರ್ವತ ಶ್ರೇಣಿಗಳ ನಡುವೆ ಹರಿಯುವಂತಹ ಹಳ್ಳಕೊಳ್ಳಗಳ ಕಗ್ಗತ್ತಲ ಕಂಡ ಆಫ್ರಿಕಾದಂತೆ ಹೊರಗಿನ ಜನತೆಗೆ ಪರಿಚಯವಿಲ್ಲದಂತೆ ಇತ್ತು. ಇನ್ನು ಮಾರ್ಷ್ನನ್ನು ಕಂಡು ಆದಿವಾಸಿಗಳು ಹೇಗೆ ಪ್ರತಿಕ್ರಿಯಿಸ್ತಾರೆ ಅಂದ್ರೆ ಮಾರ್ಷನ ಕುದುರೆಯ ಕುರಪಟದ ಸುದ್ದಿಗೆ ದಿಗಿಲುಗೊಂಡ್ರು. ಅದು ಅವರು ಆವರೆಗೂ ನೋಡಿರದಂತಹ ಪ್ರಾಣಿ. ಜೊತೆಯಲ್ಲಿ ಟೋಪಿ ಧರಿಸಿದಂತಹ ನಾಜೂಕು ಪೋಷಾಕಿನ ಮಾರ್ಷ್ ಎರಡು ವಿಚಿತ್ರಗಳನ್ನ ಒಮ್ಮೆಲೆ ಕಂಡ ಅವರು ಹೆದರಿ ಮಕ್ಕಳನ್ನ ಎಳೆದುಕೊಂಡು ದಟ್ಟಡವಿಯಲ್ಲಿ ಮಿಂಚಿನಂತೆ ಮಾಯವಾಗ್ತಾರೆ.
ಇನ್ನು ಕೈಗಾರಿಕೋದ್ಯಮಿಗಳಿಂದ ಕಾಡು ನಾಶವಾದುದು ಹೇಗೆ ಅಂದರೆ, ಕೈಗಾರಿಕೋದ್ಯಮಿಗಳಿಂದ ಗಗನಚುಂಬಿ ಮರಗಳು ನೆಲಕ್ಕುರುಳಿದವು. ದಿಮ್ಮಿಕೊಳ್ಳಲು ಕಂ ಕಾಂಟ್ರಾಕ್ಟರ್ಗಳು ಬಂದರು. ಫಲವತ್ತಾದ ಭೂಮಿಯಲ್ಲಿ ರಸ್ತೆ ನಿರ್ಮಾಣವಾಗಿ ಹೊಗೆಯುಗುಳುವಂತಹ ಗಡಗಡ ಸದ್ದು ಮಾಡುವ ಲಾರಿ ಟ್ರಾಕ್ಟರ್ಗಳು ಬರತೊಡಗಿದ್ವು. ಸರ್ಕಾರದಿಂದ ಉತ್ತೇಜನದಿಂದ ನಿಬಿಡ ಅರಣ್ಯಗಳೆಲ್ಲ ತೆರವಾದವು. ಸಿಂಹಬಾಲದ ಕೋತಿಗಳಿಗೆ ಒದಗಿದಂತಹ ತೊಂದರೆ ಏನು ಅಂತಂದರೆ, ಸಿಂಹಬಾಲದ ಕೋತಿಗಳ ನೆಲೆ ಧ್ವಂಸವಾಗಿ ವಂಶ ನಾಶದ ಅಂಚಿನಲ್ಲಿದೆ. ಭೂಸ್ಪರ್ಶವನ್ನೇ ಮಾಡದ ವೃಕ್ಷವಾಸಿಗಳಾದ ಇವು ನೆಲಕ್ಕೆ ಇಳಿದು ಡಾಂಬರ್ ರಸ್ತೆ ದಾಟಿ ಮತ್ತೊಂದು ಮರ ಹತ್ತಬೇಕು. ರಸ್ತೆ ದಾಟುವ ನಾಗರಿಕ ಬುದ್ಧಿ ಇಲ್ಲದ ಹಲವಾರು ಕೋತಿಗಳು ಈಗಾಗಲೇ ವಾಹನಕ್ಕೆ ಸಿಕ್ಕಿ ಅಂಗವಿಕಲಗೊಂಡಿವೆ. ಬದುಕುಳಿಯಲು ಊರಿನಂಗಳದ ಕಸದ ತೊಟ್ಟಿಗಳು ಆಹಾರ ಹುಡುಕ್ತಾ ಬದುಕು ನೂಕುತ್ತಿವೆ. ಇನ್ನು ಮೂರು ಅಂಕದ ಪ್ರಶ್ನೋತ್ತರಗಳು ಅಂದರೆ ಸಾಂದರ್ಭಿಕ ವಿವರಣೆಯನ್ನು ಬಯಸುವಂತಹ ವಾಕ್ಯಗಳನ್ನು ನೋಡ್ತಾ ಹೋಗೋಣ. ಅದು ಅವರು ಆವರೆಗೆ ನೋಡಿರದಂತಹ ಪ್ರಾಣಿ ಅಂದರೆ ಈ ಒಂದು ಪ್ರಸ್ತುತ ವಾಕ್ಯವನ್ನು ಕೃಪಾಕರ ಸೇನಾನಿಯವರ ಹಾಗೂ ಪುಟ್ಟಸ್ವಾಮಿಯವರೊಂದಿಗೆ ಸೇರಿ ರಚಿಸಿರುವಂತಹದ್ದು ಜೀವಜಾಲ ಕೃತಿಯಿಂದ ಆಯ್ದ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಅನ್ನುವಂತಹ ಒಂದು ಲೇಖನದಿಂದ ಆರಿಸಲಾಗಿದೆ. ಮಾರ್ಷ್ ದಟ್ಟವಾದಂತಹ ಕಾಡನ್ನು ಪ್ರವೇಶಿಸಿದಾಗ ಆದಿವಾಸಿಗಳು ಅವನನ್ನು ಕಂಡು ಪ್ರತಿಕ್ರಿಯಿಸಿದಂತಹ ಸಂದರ್ಭದಲ್ಲಿ ಲೇಖಕರು ಹೇಳಿರುವಂತಹದ್ದನ್ನು ನೋಡ್ಬೋದು. ಮಾರ್ಷನ ಕುದುರೆಯ ಕುರುಪಟದ ಸದ್ದಿಗೆ ಆದಿವಾಸಿಗಳು ದಿಗಿಲ್ಗೊಂಡ್ರು. ಅದು ಅವರ ಅವರಿಗೆ ನೋಡಿದಂತಹ ಪ್ರಾಣಿಯಾಗಿತ್ತು. ಇಲ್ಲಿ ಸ್ವಾರಸ್ಯವನ್ನು ನೋಡೋದಾದರೆ ಆದಿವಾಸಿಗಳಿಗೆ ಸಾಕು ಪ್ರಾಣಿಯಾದ ಕುದುರೆಯ ಬಗ್ಗೆ ತಿಳುವಳಿಕೆ ಇರುವುದಿಲ್ಲ ಎಂಬುದು ಲೇಖಕರ ಇಲ್ಲಿ ತಿಳಿಸಿರುವಂತಹದ್ದು ಸ್ವಾರಸ್ಯಕರವಾಗಿರುವಂಥದ್ದನ್ನು ನೋಡುವುದು. ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ. ಪ್ರಸ್ತುತವಾದಂತಹ ವಾಕ್ಯವನ್ನು ಕೃಪಾಕರ ಸೇನಾನಿಯವರು ಹಾಗೂ ಪುಟ್ಟಸ್ವಾಮಿಯವರೊಂದಿಗೆ ಸೇರಿ ರಚಿಸಿರುವಂತಹ ಜೀವಜಾಲ ಕೃತಿಯಿಂದ ಆಯ್ದ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಎಂಬ ಲೇಖನದಿಂದ ಆರಿಸಲಾಗಿದೆ. ಇನ್ನು ವಾಲ್ಪರೈ ಕಾಡಿನ ಸೊಬಗು ಹಾಗೂ ಅಭಿವೃದ್ಧಿ ಹೆಸರಿನಲ್ಲಿ ಕಾಡಿನ ನಾಶವನ್ನು ವಿವರಿಸುವಂತಹ ಸಂದರ್ಭ. ಕಾಡು ನಾಶದಿಂದ ವಿಷಲಿಂಗ್ ಥ್ರಶ್ಗಳು ಬದುಕುಳಿಯುವುದೇ ಕಷ್ಟವಾಗಿದೆ. ಸ್ವಚ್ಛ ನೀರಿಲ್ಲದೆ ಕೊಳಚೆ ನೀರಿನ ಚರಂಡಿಗಳೇ ಈ ಹಕ್ಕಿಗಳ ನೆಲೆ. ಆದರೂ ರಾಗವಾಗಿ ಹಾಡುವುದನ್ನು ಮಾತ್ರ ಬಿಟ್ಟಿಲ್ಲ. ಹಾಡುವುದು ಅವುಗಳ ಅನಿವಾರ್ಯ ಕರ್ಮವೆಂದು ಲೇಖಕರು ಹೇಳ್ತಾರೆ. ವಾಲ್ಪರೈ ಕಾಡಿನ ನಾಶದಿಂದ ಆಡು ಹಕ್ಕಿಗಳಾದಂತಹ ಅನ್ಯಾಯಗಳನ್ನು ಇಲ್ಲಿ ತಿಳಿಸಲಾಗಿರುವಂತಹದ್ದನ್ನು ನೋಡಬಹುದಾಗಿದೆ. ಮುಂದಿನದು ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಅನ್ನುವಂಥದ್ದು. ಇಲ್ಲಿ ಒಂದು ಅಂಕ ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಲೇಖಕಿಯ ಪತಿ ಯಾವ ತೊಂದರೆಯಿಂದ ಬಳಲ್ತಾ ಇದ್ರು ಅಂದರೆ ಕಿಡ್ನಿ ಸ್ಟೋನ್ ತೊಂದರೆಯಿಂದ ಬಳಲ್ತಾ ಇದ್ರು. ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಯಾರು ನೆನಪಾಗ್ತಾರೆ ಅಂದರೆ ಅವರ ಬಾಲ್ಯದ ಗೆಳತಿ ಸೀತಾ ಅವರು ನೆನಪಾಗ್ತಾರೆ. ದುರಾಸೆಯ ಹುಡುಗನನ್ನು ನಿರಾಕರಿಸಿದಂತಹವರು ಯಾರು ಅಂದರೆ ನಿಶಾ ಶರ್ಮಾ. ಇನ್ನು ಎರಡು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಕಮಲಾ ಮೇಡಮ್ ವೈದ್ಯರ ಯಾವ ಸಲಹೆಯನ್ನು ರೂಪಿಸ್ಕೊಂಡ್ರು ಅಂತಂದರೆ ಕಮಲಾ ಮೇಡಮ್ ವೈದ್ಯರ ಸಲಹೆಯಂತೆ ಯಥೇಚ್ಛವಾಗಿ ನೀರು ಕುಡಿಯುವ ಅಭ್ಯಾಸ ಮಾಡಿಕೊಂಡ್ರು. ಕೆಲವು ಆಹಾರ ಬದಲಾವಣೆಗಳನ್ನು ಕೂಡ ಜಾರಿಗೆ ತಂದುಕೊಡ್ತಾರೆ. ಸೀತಾಳ ಓದುವ ಆಸಕ್ತಿ ಹೇಗಿತ್ತು ಅಂದರೆ ಸೀತಾ ಓದಿನಲ್ಲಿ ಆಸಕ್ತಿ ತೋರಿಸಲಿಲ್ಲ. ಎಸ್ ಎಲ್ ಸಿಯೂ ಕೂಡ ಎಲ್ಲ ವಿಷಯದಲ್ಲೂ ಫೇಲ್ ಆದರು. ಮತ್ತೊಮ್ಮೆ ಕಟ್ಟುವ ತಾಪತ್ರಯಕ್ಕೂ ಹೋಗಲೇ ಇಲ್ಲ. ಸದಾ ಯಾರಾದರೂ ಗೆಳತಿಯನ್ನ ಜೊತೆಗೆ ಮಾಡಿಕೊಂಡು ಮಾರ್ಕೆಟ್, ಸಿನಿಮಾ ಎಂದು ಸುತ್ತಾ ಇದ್ಲು. ಸೀತಾಳ ಬಯಕೆ ನಂಬಿಕೆಗಳು ಹೇಗಿದ್ವು ಅಂದರೆ ಸೀತಾ ತಟ್ಟನೆ ಎಲ್ಲ ಸರಿ ಹೋಗ್ಬಿಡ್ಬೇಕು ಅಂತ ಬಯಸ್ತಾ ಇದ್ಲು. ಕೈ ತುಂಬ ಸಂಪಾದಿಸಿ ತಂದು ಹಾಕಿ ಹೆಂಡ್ತಿನ ಚೆನ್ನಾಗಿ ಇಟ್ಕೊಳ್ಳೋದೇ ಗಂಡನ ಜವಾಬ್ದಾರಿ ಅಂತ ಆಕೆ ಬಲವಾಗಿ ನಂಬಿದ್ಲು. ಇನ್ನು ಮೂರು ಅಂಕದ ಪ್ರಶ್ನೋತ್ತರಗಳು ಅಂದರೆ ಸಾಂದರ್ಭಿಕ ವಿವರಣೆಯನ್ನು ಬಯಸುವಂತಹ ವಾಕ್ಯಗಳನ್ನು ನೋಡ್ತಾ ಹೋಗೋಣ. ನೋಡು, ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಆಯ್ಕೆ ಕನ್ನಡದ ಪ್ರಮುಖ ಚಿಂತಕಿಯಾದಂತಹ ನೇಮಿಚಂದ್ರ ಅವರ ಬದುಕು ಬದಲಿಸಬಹುದು ಎಂಬ ಕೃತಿಯಿಂದ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಲೇಖನದಿಂದ ಈ ವಾಕ್ಯವನ್ನು ಆರಿಸಲಾಗಿದೆ. ಇನ್ನು ಸಂದರ್ಭವನ್ನು ನೋಡೋದಾದ್ರೆ ಲೇಖಕಿಯ ಪತಿ ಕೀರ್ತಿ ಮೂತ್ರಪಿಂಡದ ಕಲ್ಲಿನ ತೊಂದರೆಯಿಂದ ಆಸ್ಪತ್ರೆ ಸೇರಿದಾಗ ಅದೇ ತೊಂದರೆ ಅನುಭವಿಸುವಂತಹ ಕಮಲಮ್ಮ ಮುದ್ದೇಗೌಡರನ್ನ ಲೇಖಕಿ ಮಾತಾಡಿಸಿರುವಂಥದ್ದನ್ನು ನೋಡಬಹುದು. ಇನ್ನು ಸ್ವಾರಸ್ಯವನ್ನು ನೋಡೋದಾದ್ರೆ ಹಿಂತಿರುಗಿ ಬಂದು ಕೀರ್ತಿಗೆ ಈ ಮೇಲಿನ ವಾಕ್ಯವನ್ನು ಹೇಳುವಂತಹದ್ದಾಗಿದೆ. ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಸಾಧ್ಯವೇ ಅನ್ನುವಂಥದ್ದು ಈ ಒಂದು ವಾಕ್ಯವನ್ನ ಸಂದರ್ಭವನ್ನ ನೋಡೋದಾದ್ರೆ ಸಾಮಾನ್ಯವಾಗಿ ಜನರಲ್ಲಿ ಒಂದು ಮನೋಭಾವನೆ ಇದೆ, ಎಲ್ಲದಕ್ಕೂ ಏನ್ ಮಾಡೋಕ್ಕಾಗುತ್ತೆ, ಎಲ್ಲ ಹಣೆ ಬರಹ ಆಗೋದು ಹಾಗೇ ಆಗುತ್ತೆ ಎಂದಾಗ ತನಗೆ ಹೇಗೆ ಹೋಗ್ತದೆ ಅಂತ ಹೇಳ್ಬಿಟ್ಟು ಲೇಖಕಿ ಹೇಳ್ತಾರೆ. ಯಾಕೆಂದ್ರೆ ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಸಾಧ್ಯವಿಲ್ಲ ಅನ್ನುವಂಥದ್ದನ್ನ ನೋಡ್ಬೋದು. ಇನ್ನು ಸ್ವಾರಸ್ಯವನ್ನು ನೋಡಿದ್ರೆ ಸಾಮಾನ್ಯವಾಗಿ ಜನರಲ್ಲಿ ಒಂದು ಮನೋಭಾವನೆ ಇದೆ, ಎಲ್ಲದಕ್ಕೂ ಏನ್ ಮಾಡೋಕ್ಕಾಗುತ್ತೆ, ಎಲ್ಲ ಹಣೆ ಬರಹ ಆಗೋದು ಹಾಗೇ ಆಗುತ್ತೆ ಎಂದು ಹೇಳ್ದಾಗ ಅವರಿಗೆ ರೇಗಿ ಹೋಗ್ತದೆ ಎಂದು ಲೇಖಕಿ ಹೇಳ್ತಾರೆ. ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಸಾಧ್ಯವೇ ಎಂಬುದು ಅವರ ಪ್ರಶ್ನೆ. ಇನ್ನು ಸ್ವಾರಸ್ಯವನ್ನು ಕೇಳೋದಾದ್ರೆ ಕೇವಲ ಅದೃಷ್ಟವೆಂದು ಕುಳಿತರೆ ಆಗದು, ಪ್ರಯತ್ನಶೀಲತೆ ಅತ್ಯಂತ ಮುಖ್ಯ ಅನ್ನುವಂಥದ್ದು ಸ್ವಾರಸ್ಯವಾದ ಅಂಶವಾಗಿದೆ. ಇನ್ನು ಈ ಅದೃಷ್ಟ ನಿನಗೂ ಇತ್ತಲ್ಲೇ ಅನ್ನುವಂಥದ್ದು ಹ್ಮ್ ಈ ಒಂದು ವಾಕ್ಯದ ಸಂದರ್ಭವನ್ನ ನೋಡೋದಾದ್ರೆ ಬಾಲ್ಯದ ಗೆಳತಿ ಗೀತಾ ಲೇಖಕಿಯ ಮನೆಗೆ ಬಂದು ನೀನು ಅದೃಷ್ಟವಂತೆ ಎಂದು ಹಲುಬಿದಾಗ ನಮ್ಮ ಭಾರತದಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ಓದೋ ಅವಕಾಶ ಸಿಗುತ್ತೆ ಹೇಳು, ಅದೃಷ್ಟ ನಿನಗೂ ಇತ್ತಲ್ಲೇ ಅಂತ ಅವರು ಹೇಳಿರುವಂಥದ್ದು ಸಂದರ್ಭ. ಆದರೆ ಸ್ವಾರಸ್ಯ, ಸೀತಾ ತನಗಿದ್ದ ಅದೃಷ್ಟದ ಅವಕಾಶಗಳನ್ನ ಬಳಸಿಕೊಳ್ಳಲಿಲ್ಲ ಅನ್ನುವಂಥದ್ದು ಇಲ್ಲಿ ವ್ಯಕ್ತವಾಗಿರುವಂಥದ್ದು ಸ್ವಾರಸ್ಯಕರವಾದಂತಹ ಅಂಶವಾಗಿದೆ. ಮುಂದಿನದು ಕನ್ನಡವನ್ನ ಕಟ್ಟುವ ಕೆಲಸ ಅನ್ನುವಂಥದ್ದು. ಎ ಆರ್ ಕೃಷ್ಣಶಾಸ್ತ್ರಿಗಳು ಇಲ್ಲಿ ನಡೆದಂತಹ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಅಂದ್ರೆ ಎ ಆರ್ ಕೃಷ್ಣಶಾಸ್ತ್ರಿಗಳು ಹೈದರಾಬಾದ್ನಲ್ಲಿ ನಡೆದಂತಹ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ. ನಮ್ಮ ದೇಶದಲ್ಲಿ ಕಿಲವಾಗಿ ಹೋದಂತಹ ಧರ್ಮ ಯಾವುದು ಅಂದ್ರೆ ಬೌದ್ಧ ಧರ್ಮ. ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸುತ್ತಿರುವಂತಹ ಭಾಷೆಗಳು ಯಾವುವು ಅಂದ್ರೆ ಹಿಂದಿ ಮತ್ತು ಇಂಗ್ಲಿಷ್. ಯಾವ ಮರ್ಯಾದೆಯನ್ನ ನಾವು ಮೀರಬಾರ್ದು ಅಂದ್ರೆ ಯಾವ ಯಾವ ಭಾಷೆಗೆ ಯಾವ ಯಾವ ಸ್ಥಾನವಿರಬೇಕು ಆ ಮರ್ಯಾದೆಯನ್ನ ನಾವು ಮೀರಬಾರ್ದು. ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಕರು ಏನಾಗ್ತಾರೆ ಅಂದ್ರೆ ದ್ವೀಪಜೀವಿಗಳು ಆಗ್ತಾರೆ.
ಯಾವುದು ನಮ್ಮ ಮೈಗೆ ಹತ್ತುವುದು ಅಂದರೆ ನಮ್ಮ ಭಾಷೆಯಲ್ಲಿ ಓದಿದ್ದೇ ನಮ್ಮ ಮೈಗೆ ಹತ್ತುವಂಥದ್ದು. ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿ ಆದಂಥವರು ಯಾರು ಅಂದರೆ doctor C N R Rao ಅವರು. ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗುತ್ತಿರುವಂತಹವರು ಕನ್ನಡಿಗರು. ಬದುಕು ಯಾವುದನ್ನು ಬಿಟ್ಟು ಇರುವುದಿಲ್ಲ ಅಂದರೆ ಬದುಕು ಭಾಷೆಯನ್ನು ಬಿಟ್ಟು ಇರುವುದಿಲ್ಲ. ಕನ್ನಡದ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಲು ನಾವು ಏನು ಮಾಡಬೇಕು ಅಂದರೆ ಪ್ರತಿಯೊಬ್ಬ ಕನ್ನಡಿಗನು ಕೂಡ ಪ್ರತಿಯೊಂದು ಅಂಗುಲದಲ್ಲಿಯೂ ಕನ್ನಡಿಗನಾಗಬೇಕು. ಎರಡು ಅಂಕದ ಪ್ರಶ್ನೋತ್ತರಗಳು. ಹಾಮಾನಾಯಕರಲ್ಲಿ ಕನ್ನಡ ಪ್ರೀತಿ ಸ್ಫುರಿಸಿದ್ದು ಹೇಗೆ ಅಂದರೆ ಹಾಮಾನಾಯಕರಲ್ಲಿ ಕನ್ನಡ ಪ್ರೀತಿ ಎಳವೆಯಿಂದಲೇ ಅಂದರೆ ಬಾಲ್ಯದಿಂದಲೇ ಸಹಜವಾಗಿ ಬಂದಿದ್ದು. ಮಾಸ್ತಿ, ಕುವೆಂಪು, ತೀನಮ್ಮವರ ಪದ್ಯಗಳನ್ನು ಪಠ್ಯಗಳಲ್ಲಿ ಓದಿದಾಗ ಸ್ಫುರಿಸಿದ್ದು. ಎ ಆರ್ ಕೃಷ್ಣಶಾಸ್ತ್ರಿಗಳ ಭಾಷಣ ಓದಿ ಹಾಮಾನಾಯಕರಲ್ಲಿ ಮೂಡಿದ ಭಾವನೆಗಳಾವುವು ಅಂದರೆ ಎ ಆರ್ ಕೃಷ್ಣಶಾಸ್ತ್ರಿಗಳ ಭಾಷಣ ಓದುತ್ತಲೇ ಕನ್ನಡದ ಕಾರಣಕ್ಕಾಗಿ ನನ್ನನ್ನು ನಾನು ಅರ್ಪಿಸಿಕೊಂಡ್ಬಿಟ್ಟೆ. ಹದಿಹರೆಯದ ಮನಸ್ಸಿನಲ್ಲಾದ ಖೇದವನ್ನು ಅಂದರೆ ದುಃಖವನ್ನು, ಭಯವನ್ನು, ಅಸಹಾಯಕತೆಯನ್ನು, ಕ್ರೋಧವನ್ನು ಈ ಹೊತ್ತು ಅನುಭವಿಸುತ್ತಿದ್ದೇನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಕರ್ನಾಟಕದಲ್ಲಿ ಕನ್ನಡಕ್ಕೆ ಯಾವ ಸ್ಥಾನ ಇರಬೇಕು ಅಂದರೆ ಹಾಮಾನ ಅಪೇಕ್ಷಿಸ್ತಾರೆ ಅಂದರೆ ಕರ್ನಾಟಕದಲ್ಲಿ ಕನ್ನಡವೇ ಪ್ರಧಾನ ಪ್ರಥಮ ಪ್ರಧಾನ, ರಾಜ, ರಾಣಿ, ರಾಜಕುಮಾರ ಎಲ್ಲ ಮಿಕ್ಕ ಯಾವ ಭಾಷೆಯಾದರೂ ಇಲ್ಲಿ ಸೇವಕರ ಸ್ಥಾನದಲ್ಲಿರಬೇಕು ಅಂತ ಹೇಳ್ಬಿಟ್ಟು ಹಾಮಾನ ಅಪೇಕ್ಷಿಸ್ತಾರೆ. ಕೇಂದ್ರದ ರೈಲು ಅಂಚೆ ಇಲಾಖೆಗಳು ಯಾವ ಧೋರಣೆ ಬೆಳೆಸಿಕೊಂಡಿವೆ ಅಂದರೆ ಕೇಂದ್ರದ ರೈಲು, ಅಂಚೆ ಮತ್ತು ತಂತಿ ಇಲಾಖೆಗಳು ಪ್ರಾದೇಶಿಕ ಭಾಷೆಗಳ ಮೇಲೆ ಸಾಕಷ್ಟು ಮಲತಾಯಿ ಧೋರಣೆಯನ್ನು ಬೆಳೆಸಿಕೊಂಡಿವೆ. ತ್ರಿಭಾಷಾ ಸೂತ್ರದ ಬಳಕೆ ಹೇಗಿರಬೇಕು ಅಂದರೆ ಕೇಂದ್ರಾಡಳಿತದ ಎಲ್ಲ ಸಂಸ್ಥೆಗಳ ಎಲ್ಲ ಸೂಚನೆಗಳು, ಎಲ್ಲ ಫಾರಂಗಳು, ಎಲ್ಲ ಬರವಣಿಗೆ ವ್ಯವಹಾರಗಳು ಕ್ರಮವಾಗಿ ಪ್ರಾದೇಶಿಕ ಭಾಷೆ ಹಿಂದಿ ಮತ್ತು ಇಂಗ್ಲಿಷ್ಗಳಲ್ಲಿರಬೇಕು. ಇದೇ ತ್ರಿಭಾಷಾ ಸೂತ್ರದ ಬಳಕೆಯಾಗಿದೆ. ಹಾಗೆ ತಮ್ಮ ಸಾರ್ವಜನಿಕ ಶಾಲೆಗಳ ಬಗ್ಗೆ ಹಾಮಾನಾಯಕರ ಅಭಿಪ್ರಾಯವೇನು ಅಂತಂದರೆ ಕುಸಿದು ಬೀಳುತ್ತಿರುವಂತಹ ಕಟ್ಟಡಗಳು, ದೊಡ್ಡಿಯಾದ ತರಗತಿಗಳು, ಅಧ್ಯಾಪಕರಿಲ್ಲದ ತರಗತಿಗಳು, ಪಾಠ ಹೇಳದ ಅನರ್ಹ ಅಧ್ಯಾಪಕರು, ದಿನ ಬೆಳಗಾದರೆ ರಜೆ, ಶಿಸ್ತಿಲ್ಲದ ವ್ಯವಸ್ಥೆ, ಮೂತ್ರದ ವಾಸನೆಯ ಪರಿಸರ, ಇದು ಬಹಳಷ್ಟು ಶಾಲೆಗಳ ಸ್ಥಿತಿಯಾಗಿದೆ. ಕನ್ನಡದ ಸಮಸ್ಯೆಗಳು ಎಲ್ಲಿಯವರೆಗೆ ಇದ್ದೇ ಇರುತ್ತವೆ ಅಂದರೆ ಎಲ್ಲಿಯವರೆಗೆ ನಮ್ಮ ಕನ್ನಡ ಆಡಳಿತ ಶಿಕ್ಷಣದಲ್ಲಿ ಪ್ರಥಮವೂ ಪ್ರಧಾನವೂ ಆಗಿರುವುದಿಲ್ಲವೋ, ಎಲ್ಲಿಯವರೆಗೆ ಅದು ಜೀ ಜನಜೀವನವನ್ನು ತುಂಬಿಕೊಳ್ಳುವುದಿಲ್ಲವೋ, ಎಲ್ಲಿಯವರೆಗೆ ಕನ್ನಡಿಗರು ಸ್ವಾಭಿಮಾನಿಗಳಾಗಿರುವುದಿಲ್ಲವೋ ಅಲ್ಲಿಯವರೆಗೆ ಕನ್ನಡದ ಸಮಸ್ಯೆಗಳು ಇದ್ದೇ ಇರುತ್ತವೆ. ಕನ್ನಡದ ಬಗ್ಗೆ ಮಾತನಾಡಲು ನಾವು ಯಾವ ಯೋಗ್ಯತೆಯನ್ನು ಗಳಿಸುವುದು ಯಾವಾಗ ಅಂದರೆ ನಮ್ಮ ಕನ್ನಡವನ್ನು ನಾವು ಯಾವ ಶಾಲೆಗಳಲ್ಲಿ ಓದಿಸ್ತೇವೆ, ನಾವು ಯಾವ ಪತ್ರಿಕೆಗಳನ್ನು ಓದ್ತೇವೆ, ನಾವು ನೋಡುವುದು ಯಾವ ಸಿನಿಮಾಗಳನ್ನು, ನಾವು ಬ್ಯಾಂಕ್ಗಳಿಗೆ ಚೆಕ್ ಬರೆಯುವುದು ಕನ್ನಡದಲ್ಲಿಯೇ ಇತ್ಯಾದಿ ಪ್ರಶ್ನೆಗಳ ಉತ್ತರ ನಮ್ಮನ್ನು ಚುಚ್ಚದಿದ್ದರೆ ಮಾತ್ರ ಕನ್ನಡದ ಬಗ್ಗೆ ಮಾತನಾಡಲು ನಾವು ಯೋಗ್ಯತೆ ಗಳಿಸಿದ್ದೇವೆ ಅಂತ ಹೇಳ್ಬಿಟ್ಟು ಹೇಳಬಹುದು. ಇನ್ನು ಸಾಂದರ್ಭಿಕ ವಿವರಣೆಯನ್ನು ಬಯಸುವಂತಹ ವಾಕ್ಯಗಳು.
ಪ್ರಸ್ತುತ ವಾಕ್ಯವನ್ನು ಹಾಮನಾಯಕರವರ ಕನ್ನಡವನ್ನು ಕಟ್ಟುವ ಕೆಲಸ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಹೈದರಾಬಾದ್ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಭಾಷಣದಲ್ಲಿ ಎ ಆರ್ ಕೃಷ್ಣಶಾಸ್ತ್ರಿಗಳು ಹೇಳಿದಂತಹ ಮಾತು, ಕನ್ನಡಿಗರೇ ನಿಮ್ಮ ಕನ್ನಡವನ್ನು ಇಂಡಿಯಾ ದೇಶದ ದಕ್ಷಿಣ ಭಾಗದಲ್ಲಿ ಒಂದು ಅಂಗೈ ಅಗಲ ಜಾಗ ಬಿಟ್ಟರೆ ಮತ್ತೆಲ್ಲಿಯೂ ನೋಡಲಾರಿರಿ. ನೀವು ನಿಮ್ಮ ಭಾಷೆಯನ್ನು ಅಲಕ್ಷ್ಯ ಮಾಡಿದರೆ ಮಿಕ್ಕ ದೇಶದ ಯಾವ ಜನರೂ ಕೂಡ ಅದನ್ನು ಎತ್ತಿ ಹಿಡಿಯಲಾರರು ಅನ್ನುವಂಥದ್ದು. ಇಲ್ಲ ಸ್ವಾರಸ್ಯವನ್ನು ನೋಡೋದಾದರೆ ಕನ್ನಡಕ್ಕೆ ಇರುವಂತಹ ಕುತ್ತುಗಳನ್ನು ಕುರಿತು ಹೇಳಿರುವಂತಹದ್ದು ಇಲ್ಲಿಯ ಮೇಲಿನ ವಾಕ್ಯದ ಸ್ವಾರಸ್ಯವಾಗಿದೆ. ಇನ್ನು ಇಂಗ್ಲಿಷ್ ಹಿಂದಿ ಬಾರದವರು ವಿಮಾನ ಪ್ರಯಾಣ ಮಾಡಬಾರ್ದೆ ಅನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದರೆ, ಕೇಂದ್ರ ಸರ್ಕಾರ ಕನ್ನಡಕ್ಕೆ ತೋರಿಸುವಂತಹ ಮರ್ಯಾದೆಯನ್ನು ಸೂಚಿಸುತ್ತದೆ. ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿಯೇ ಕನ್ನಡದಲ್ಲಿ ಸೂಚನೆಗಳಿಲ್ಲದಿದ್ದರೆ ಇನ್ನೆಲ್ಲಿ ಇರುವುದು ಸಾಧ್ಯ? ವಿಮಾನ ನಿಲ್ದಾಣದ ಎಲ್ಲ ಪ್ರಕಟಣೆಗಳು ಪ್ರಾದೇಶಿಕ ಭಾಷೆಯಲ್ಲಿರಬೇಕು. ಇಂಗ್ಲಿಷ್ ಹಿಂದಿ ಬಾರದವರು ಈ ದೇಶದಲ್ಲಿ ವಿಮಾನ ಪ್ರಯಾಣ ಮಾಡಬಾರ್ದೆ ಅಂತ ಹೇಳ್ಬಿಟ್ಟು ಪ್ರಶ್ನಿಸ್ತಾರೆ. ಬೆಂಗಳೂರು, ಮಂಗಳೂರು, ಬೆಳಗಾವಿ ವಿಮಾನ ನಿಲ್ದಾಣಗಳಿಂದ ಹೊರಡುವ ಮತ್ತು ಇಲ್ಲಿಗೆ ಬರುವ ವಿಮಾನಗಳೊಳಗಿನ ಪ್ರಕಟಣೆಗಳು ಕನ್ನಡದಲ್ಲಿರಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂದರೆ ಇಲ್ಲಿ ಇಂಗ್ಲಿಷ್ ಹಿಂದಿ ಬಾರದವರು ವಿಮಾನ ಪ್ರಯಾಣ ಮಾಡಬಾರ್ದೆ ಅನ್ನುವಂತಹದ್ದನ್ನು ಕೇಂದ್ರ ಸರ್ಕಾರಕ್ಕೆ ಕೇಳುವಂತಹ ಒಂದು ಪ್ರಶ್ನೆ ಈ ಮೇಲಿನ ವಾಕ್ಯದಲ್ಲಿ ವ್ಯಕ್ತವಾಗಿರುವಂತಹದ್ದು ಸ್ವಾರಸ್ಯಕರವಾಗಿದೆ. ನಾವು ಪರದೇಶಿಗಳೆಂಬ ಭಾವನೆ ಬರುತ್ತದೆ ಅನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದರೆ, ರೈಲ್ವೆ, ಅಂಚೆ ಮತ್ತು ತಂತಿ ಇಲಾಖೆಗಳು ಪ್ರಾದೇಶಿಕ ಭಾಷೆಗಳ ಮೇಲೆ ಸಾಕಷ್ಟು ಮಲೆತಾಯಿ ಧೋರಣೆಗಳನ್ನು ಬೆಳೆಸಿಕೊಂಡಿವೆ. ಲೈಫ್ ಇನ್ಸೂರೆನ್ಸು ಕಾರ್ಪೊರೇಷನ್ ಅಂತಹ ಸಂಸ್ಥೆಗಳು, ಬ್ಯಾಂಕುಗಳು, ಕೇಂದ್ರಾಡಳಿತ ಯಾವ ಸಂಸ್ಥೆಗಳಿಗೆ ಹೋದರೂ ನಾವು ಪರದೇಶಿಗಳೆಂಬ ಭಾವನೆ ಬರುತ್ತೆ ಅಂತ ಹೇಳಿರುವಂಥದ್ದನ್ನು ಇಲ್ಲಿ ಸ್ವಾರಸ್ಯವನ್ನು ನೋಡ್ಬೋದಾಗಿದೆ. ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಗತ್ತುವಂಥದ್ದು ಅಂದರೆ ಇಲ್ಲಿ ಸಂದರ್ಭ ಇಂಗ್ಲೀಷನ್ನು ಭಾಷೆಯಾಗಿ ಕಲಿಸಿ ವಿಷಯಗಳನ್ನು ನಮ್ಮ ಭಾಷೆಗಳಲ್ಲೇ ಕಲಿಸ್ಬೇಕೆಂಬ ಅಭಿಪ್ರಾಯವನ್ನು ಹೇಳುತ್ತಾ, ಮಾಧ್ಯಮದ ಪ್ರಶ್ನೆ ಬಂದಾಗ ಶಿಕ್ಷಣ ತಜ್ಞರೆನಿಸಿಕೊಂಡವರಿಗೆ ಅನೇಕ ಸಲ ಭಾಷೆಯನ್ನು ಕಲಿಸುವುದು, ಭಾಷೆಯ ಮೂಲಕ ಕಲಿಸುವುದು, ಇವುಗಳ ನಡುವಿನ ಅಂತರ ತಿಳಿದಿರುವುದಿಲ್ಲ. ಕನ್ನಡ ಮಾಧ್ಯಮ ಆಗಬೇಕು ಅಂದರೆ ಇಂಗ್ಲೀಷನ್ನು ಕಲಿಸ್ಬಾರ್ದು ಅಂತ ಅಲ್ಲ, ನಮ್ಮ ಭಾಷೆಯಲ್ಲೇ ಓದಿದ್ದೇ ನಮ್ಮ ಮೈಗೆ ಹತ್ತುವುದು ಎಂಬುವಂಥದ್ದು ಲೇಖಕರ ಅಭಿಮತವಾಗಿದೆ. ಅಂದರೆ ಈ ಮೇಲಿನ ವಾಕ್ಯ ಏನು ಅಂದರೆ, ನಮ್ಮ ಭಾಷೆಯಲ್ಲಿ ಓದಿದ್ದೇ ನಮಗೆ ಸರಿಯಾಗಿ ಅರ್ಥೈಸ್ಕೊಳ್ಳಲು ಸಾಧ್ಯ ಅನ್ನುವಂತಹದ್ದು ಮೇಲಿನ ವಾಕ್ಯದ ಸ್ವಾರಸ್ಯವಾಗಿದೆ. ಒಂದೊಂದು ಭಾಷೆಯೂ ಒಂದೊಂದು ವರ ಅನ್ನುವಂಥದ್ದು ಸಂದರ್ಭ. ಇಂಗ್ಲೀಷ್ ನಮಗೆ ಬೇಕು, ಆದರೆ ನಮ್ಮ ಭಾಷೆ ಬದಲಿಗೆ ಅಲ್ಲ. ಇನ್ನೂ ಹಲವು ಭಾಷೆಗಳು ನಮಗೆ ಬೇಕು. ಒಂದೊಂದು ಭಾಷೆಯೂ ಒಂದೊಂದು ವರ ಇದ್ದಂತೆ ಒಂದೊಂದು ಜಗತ್ತು. ಆದರೆ ಯಾವ ಭಾಷೆ ಬೇಕು ಅನ್ನುವುದು ನಮ್ಮ ಅಗತ್ಯವನ್ನು ಅನುಸರಿಸಿದ್ದು. ಹೊರ ಜಗತ್ತಿನ ಸಂಪರ್ಕಕ್ಕಾಗಿ ನಮಗೆ ಇಂಗ್ಲೀಷ್ ಬೇಕು, ಆದರೆ ಅದೇ ಸರ್ವಸ್ವವಾಗಿ ಅಲ್ಲ. ಅಂದರೆ ನಾವು ಎಲ್ಲ ಭಾಷೆಗೂ ಕೂಡ ಮಾನ್ಯತೆಯನ್ನ ಕೊಡಬೇಕು, ಆದರೆ ಯಾವುದಕ್ಕೆ ಎಷ್ಟು ಮಾನ್ಯತೆಯನ್ನ ಕೊಡಬೇಕು ಅಷ್ಟೇ ಕೊಡಬೇಕು ಅನ್ನುವಂಥದ್ದು ಮೇಲಿನ ವಾಕ್ಯದ ಒಂದು ಸ್ವಾರಸ್ಯವಾಗಿದೆ. ನಾವು ಯಾವ ಪತ್ರಿಕೆಗಳನ್ನು ಓದ್ತಾ ಇದ್ದೇವೆ ಅನ್ನುವಂಥದ್ದು ಈ ಮೇಲಿನ ವಾಕ್ಯದ ಸಂದರ್ಭವನ್ನ ನೋಡೋದಾದ್ರೆ, ನಮ್ಮ ಮಕ್ಕಳನ್ನ ಯಾವ ಶಾಲೆಗಳಲ್ಲಿ ಓದಿಸ್ತಾ ಇದ್ದೇವೆ, ನಾವು ಯಾವ ಪತ್ರಿಕೆಗಳನ್ನ ಓದ್ತಾ ಇದ್ದೇವೆ, ನಾವು ನೋಡುವುದು ಯಾವ ಸಿನಿಮಾಗಳನ್ನ, ನಮ್ಮ ಮನೆಯ ಬೋರ್ಡು ಯಾವ ಭಾಷೆಯಲ್ಲಿದೆ, ಇಂತಹ ಪ್ರಶ್ನೆಗಳನ್ನ ಕೇಳ್ಕೊಂಡಾಗ ಅವುಗಳ ಉತ್ತರ ನಮ್ಮ ಅಂತರಂಗವನ್ನು ಚುಚ್ಚದೇ ಇದ್ರೆ ಮಾತ್ರ ನಾವು ಕನ್ನಡವನ್ನ ಕುರಿತು ಮಾತನಾಡಲು ಯೋಗ್ಯತೆ ಗಳಿಸ್ಕೊಂಡೇವೆ ಅಂತ ಇಲ್ಲಿ ಸಂದರ್ಭವನ್ನ ಹೇಳ್ತಾರೆ. ಹ್ಮ್ ಅಂದ್ರೆ ನಾವು ಓದ್ತಾ ಇರುವಂತಹದ್ದು ಬೇರೆ ಭಾಷೆಯನ್ನ ಓದ್ತಾ ಇದ್ದೀವಿ ಅನ್ನುವಂತಹದ್ದು ಅಂದ್ರೆ ನಾವು ಕನ್ನಡ ಭಾಷೆಗೆ ಎಷ್ಟು ಮಾನ್ಯತೆಯನ್ನ ಕೊಡ್ತಾ ಇದ್ದೀವಿ, ಎಷ್ಟು ಒಂದು ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದೀವಿ ಅನ್ನುವಂತಹದ್ದು ಮೇಲಿನ ವಾಕ್ಯದ ಒಂದು ಸ್ವಾರಸ್ಯವಾಗಿದೆ. ಕನ್ನಡಿಗರು ಮೊದಲು ಕನ್ನಡಿಗರಾಗಬೇಕು ಅನ್ನುವಂಥದ್ದು ಈ ಮೇಲಿನ ವಾಕ್ಯದ ಸಂದರ್ಭವನ್ನು ನೋಡೋದಿದ್ರೆ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಅಂಗುಲ ಅಂಗುಲದಲ್ಲಿಯೂ ಕೂಡ ಕನ್ನಡಿಗನಾಗಬೇಕು. ಕನ್ನಡ ಕನ್ನಡ ಎನ್ನುವ ನಾವು ನಮ್ಮನ್ನೇ ಪ್ರಶ್ನಿಸ್ಕೊಳ್ಬೇಕು. ಕನ್ನಡ ಹೇಳುವುದಕ್ಕೆ ಮಾತ್ರ ಅಲ್ಲ, ಅನುಸರಿಸುವುದಕ್ಕೂ ಕೂಡ ಅಂತ ಹೇಳ್ಬಿಟ್ಟು ಭಾವಿಸ್ಬೇಕು. ನಮ್ಮ ಮಕ್ಕಳು ಯಾವ ಶಾಲೆಯಲ್ಲಿ ಓದ್ತಾರೆ, ನಮ್ಮ ಮನೆಯ ಬೋರ್ಡು ಯಾವ ಭಾಷೆಯಲ್ಲಿದೆ, ನಮ್ಮ ಮನೆಯ ಲಗ್ನ ಪತ್ರಿಕೆಗಳು ಅಚ್ಚಾಗಿರುವುದು ಯಾವ ಭಾಷೆಯಲ್ಲಿ ಎಂಬ ಇತ್ಯಾದಿ ಪ್ರಶ್ನೆಗಳನ್ನು ನಾವು ಕೇಳ್ಕೊಳ್ಬೇಕು ಅಂತ ಲೇಖಕರು ಅಭಿಪ್ರಾಯ ಪಡ್ತಾರೆ. ಮೊದಲು ಕನ್ನಡಿಗರಾದಂತಹ ನಾವು ಎಲ್ಲವನ್ನ ಕನ್ನಡದಲ್ಲಿಯೇ ಕನ್ನಡದಲ್ಲಿಯೇ ಅಂದರೆ ನಾವು ಪತ್ರಿಕೆಯನ್ನ ಕನ್ನಡದಲ್ಲಿ ಓದಬೇಕು, ಹಾಗೆ ಮಕ್ಕಳನ್ನ ಕನ್ನಡ ಶಾಲೆಗೆ ಸೇರಿಸ್ಬೇಕು, ನಾವು ಬರೆಯುವಂತ ಬರೆಸುವಂತಹ ಬೋರ್ಡು ಕನ್ನಡ ಭಾಷೆಯಲ್ಲಿರಬೇಕು, ಹಾಗೆ ನಾವು ಲಗ್ನ ಪತ್ರಿಕೆಯ ಅಚ್ಚನ್ನು ಕೂಡ ಕನ್ನಡದಲ್ಲೇ ಹಾಕಿಸ್ಬೇಕು ಅನ್ನುವಂತಹದ್ದು ಈ ಮೇಲಿನ ವಾಕ್ಯದ ಒಂದು ಸ್ವಾರಸ್ಯವಾಗಿರುವಂತಹದ್ದನ್ನು ನೋಡ್ಬೋದು.
ಒಂದು ಗದ್ಯ ದಣಿಗಳ ಬೆಳ್ಳಿ ಲೋಟ ಅನ್ನುವಂಥದ್ದು. ಈ ಒಂದು ದಣಿ ಬೆಳ್ಳಿ ಲೋಟವನ್ನು ಒಂದು ಗದ್ಯವನ್ನು ರಚಿಸಿದಂಥ ಎಚ್ ನಾಗವೇಣಿ ಅವರು. ಒಂದು ಅಂಕದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ದಣಿಗಳ ಮನೆಯ ಪಕ್ಕದಲ್ಲಿ ಹರಿಯುತ್ತಿದ್ದಂತಹ ಹೊಳೆ ಯಾವುದು ಅಂದ್ರೆ ಅದು ಶಾಂಭವಿ. ದಣಿ ಎಂದಿಗೂ ಯಾರನ್ನ ನಂಬುವುದಿಲ್ಲ ಅಂದ್ರೆ ಒಕ್ಕಲ ಮಕ್ಕಳನ್ನ ನಂಬುವುದಿಲ್ಲ. ದಣಿಗಳ ದಾಂಪತ್ಯಕ್ಕೆ ಯಾವುದು ಮೂಕ ಸಾಕ್ಷಿಯಾಗಿತ್ತು ಅಂದ್ರೆ ಬೆಳ್ಳಿ ಲೋಟವು ದಣಿಗಳ ದಾಂಪತ್ಯಕ್ಕೆ ಮೂಕ ಸಾಕ್ಷಿಯಾಗಿತ್ತು. ಗುಡ್ಡ ಹೊಳೆಯಲ್ಲಿ ಯಾವ ಆಟ ಆಡ್ತಾ ಇದ್ದರು ಅಂತಂದ್ರೆ ದಣಿಗಳು ಮುಸುರೆ ಪಾತ್ರೆಯಲ್ಲಿ ಮರಿ ಮೀನುಗಳನ್ನ ಹಿಡಿಯುವಂತಹ ಆಟವನ್ನ ಗುಡ್ಡ ಆಡ್ತಾ ಇದ್ದ. ಇನ್ನು ಎರಡು ಅಂಕದ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಮುಂಜಾನೆ ಚಿನ್ನಮ್ಮ ಯಾವ ಕೆಲಸದಲ್ಲಿ ತೊಡಗಿದ್ಲು ಅಂದ್ರೆ ಮುಂಜಾನೆ ಚಿನ್ನಮ್ಮ ಎಂದಿನಂತೆ ಹೊಳೆಯ ಸೆರಗಲ್ಲಿ ಮುಸುರೆ ಪಾತ್ರೆಗಳನ್ನ ರಾಶಿ ಹಾಕಿ ಕೂತು ಪಕ್ಕದಲ್ಲಿ ಬೂದಿಯ ಗೆರಟೆಯನ್ನು ಇಟ್ಕೊಂಡು ಹೊಳೆಯ ಗುಣವಾಚನದಲ್ಲಿ ತೊಡಗಿದ್ಲು. ಮುಸುರೆ ಪಾತ್ರದ ಒಡೆಯ ಏನೆಂದು ಯೋಚಿಸ್ತಾನೆ ಅಂದ್ರೆ, ಹೇಗೂ ಚಡ್ಡಿ ಒದ್ದೆಯಾಗಿದೆ, ಮತ್ತೊಮ್ಮೆ ತಾನು ಈ ತುಂಬಿದ ಹೊಳೆಯಲ್ಲಿ ಯಾಕೆ ಈಜಬಾರದು, ಅಪ್ಪನಲ್ಲಿ ಕೇಳುವುದೋ ಬಿಡುವುದೋ ಎಂದು ಯೋಚಿಸಿದನು. ದಣಿಗಳು ಹೊಳೆಯನ್ನ ಹೇಗೆ ಮೂದಲಿಸ್ತಾ ಇದ್ರು ಅಂದ್ರೆ, ಮಳೆಗಾಲ ಬಂತಂದ್ರೆ ಸಾಕು, ಈ ಬಿಕ್ನಾಸಿ ಹೊಳೆ ಊರಿಡೀ ತನ್ನ ಸೆರಗನ್ನೇ ಹಾಸ್ಬಿಡ್ತದೆ, ಎಷ್ಟಾಗಲ ಸೆರಗು ಹಾಸಿದ್ರೂ ಇನ್ನಷ್ಟು ದೂರಕ್ಕೆ ಹಾಸ್ಬೇಕು ಎಂಬ ಚಟ ಇದಕ್ಕೆ ಎಂದು ದಣಿಗಳು ಹೊಳೆಯನ್ನ ಮೂದಲಿಸ್ತಾ ಇದ್ರು. ಇನ್ನು ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ಬರೆಯಿರಿ ಅಂತ ಇದೆ. ಆತನ ಈಜಿಗೆ ಮೀನುಗಳೇ ನಾಚಬೇಕು ಅನ್ನುವಂಥದ್ದು ಈ ಒಂದು ವಾಕ್ಯವನ್ನ ಎಚ್ ನಾಗವೇಣಿ ಅವರು ಬರೆದ ದಣಿಗಳ ಬೆಳ್ಳಿ ಲೋಟ ಅನ್ನುವಂತಹ ಒಂದು ಕಥೆಯಿಂದ ಈ ಮಾತನ್ನ ಆರಿಸಲಾಗಿದೆ. ಸಂದರ್ಭವನ್ನ ನೋಡೋದಾದ್ರೆ, ಹೊಳೆಯಲ್ಲಿ ಪಾತ್ರೆ ತಿಕ್ತಾ ಇದ್ದಾಗ ಗುಡ್ಡ ನೀರು ಪಾಲಾದಾಗ ಈ ಈಜಿ ಬಂದ ರೀತಿಯಲ್ಲಿ ಇಲ್ಲಿ ಲೇಖಕಿ ವಿವರಿಸಿದ್ದಾರೆ. ಹೊಳೆಯಲ್ಲಿ ಪಾತ್ರೆ ತಿಕ್ತಾ ಇದ್ದಾಗ ಗುಡ್ಡ ನೀರು ಪಾಲಾದಾಗ ಈಜಿ ಬಂದ ರೀತಿಯಲ್ಲಿ ಇಲ್ಲಿ ಲೇಖಕಿ ವಿವರಿಸಿದ್ದಾರೆ. ಹಿಂದಿನ ದಿನದ ಹರಿಕಥಾ ಪ್ರಸಂಗವನ್ನ ನೆನಪಿಸ್ಕೊಳ್ತಾ ಶಾಂಭವಿ ಹೊಳೆಯಲ್ಲಿ ಮುಸುರೆ ಪಾತ್ರೆಗಳನ್ನ ತಿಕ್ತಾ ಇದ್ದ ಗುಡ್ಡನು ಕಾಲಡಿಯ ಮಣ್ಣು ಕುಸಿದು ಪಾತ್ರೆಗಳ ಸಹಿತ ನೀರು ಪಾಲಾದನು. ಈಜಿ ಮೇಲಕ್ಕೆ ಬಂದ ಗುಡ್ಡನ ಸಾಹಸವನ್ನ ಲೇಖಕಿ ವಿವರಿಸಿದ್ದು ಹೀಗೆ. ಗುಡ್ಡನ ಅನ್ನುವಂತಹ ಈಜು ಹೇಗಿತ್ತು ಅಂದ್ರೆ ಮೀನುಗಳೇ ನಾಚಬೇಕು, ಆ ರೀತಿಯಾಗಿ ಅವನು ಈಜ್ತಾ ಇದ್ದ ಅನ್ನುವಂತಹದ್ದನ್ನ ಲೇಖಕಿಯರು ಇಲ್ಲಿ ಹೇಳಿರುವಂತಹದ್ದು ಸ್ವಾರಸ್ಯಕರವಾದಂತಹ ಒಂದು ವಾಕ್ಯ ಆಗಿದೆ. ಇನ್ನು ದಣಿಗಳು ಎಂದಾದರೂ ಒಕ್ಕಲು ಮಕ್ಕಳ ಮಾತನ್ನು ನಂಬುದುಂಟೆ ಅನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದ್ರೆ, ಹೊಳೆಯಲ್ಲಿ ಬೆಳ್ಳಿ ಲೋಟ ಕಾಣೆಯಾದಾಗ ಕುದುಪನು ಬಂದು ದಣಿಗಳ ಬಳಿ ಹೇಳಿದಾಗ ದಣಿಗಳು ನಂಬದಿರುವಂತಹ ಸಂದರ್ಭದ ವಾಕ್ಯವಿದು. ಇನ್ನು ಬೆಳ್ಳಿಯ ಲೋಟವು ಹೊಳೆ ಪಾಲಾದಾಗ ಎಷ್ಟು ಹುಡುಕಿದ್ರೂ ಸಿಗದೇ ಇದ್ದಾಗ ಕುದುಪನ ದಣಿಗಳಲ್ಲಿ ಸತ್ಯವನ್ನ ಹೇಳಿದ್ರೆ ಅವರು ನಂಬುವುದಿಲ್ಲ, ನಂಬುವುದಕ್ಕೆ ಅವರು ನಂಬುವುದಕ್ಕೆ ಸಿದ್ಧರಿರಲಿಲ್ಲ. ದಣಿಗಳು ಕುದುಪನ ಸಂಸಾರದ ಮೇಲೆ ಕಳ್ಳತನದ ಆರೋಪವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಒಕ್ಕಲ ಮಕ್ಕಳ ಅಸಹಾಯಕತೆಯನ್ನು ಕುರಿತು ಲೇಖಕಿ ಈ ಮೇಲಿನ ವಾಕ್ಯವನ್ನು ವಿಡಂಬಿಸಿರುವಂತಹದ್ದು ಸಂದರ್ಭ ಇದಾಗಿದ್ರೆ, ಇಲ್ಲಿಯ ಒಂದು ಸ್ವಾರಸ್ಯ ಏನು ಅಂತಂದ್ರೆ, ಯಾವಾಗ್ಲೂ ಕೂಡ ದಣಿಗಳು ದಣಿಗಳಾದಂತಹವರು ಅಂದ್ರೆ ಯಜಮಾನರಾದಂತಹವರು ಒಕ್ಕಳ ಮಕ್ಕಳರನ್ನ ಅಂದ್ರೆ ಅಲ್ಲಿ ಜೀತದಾಳುಗಳು ಅಥವಾ ಅಲ್ಲಿ ಮನೆಯಲ್ಲಿ ಕೆಲಸ ಮಾಡುವಂತಹವರ ಮಾತನ್ನ ಯಾವಾಗ್ಲೂ ಕೂಡ ಒಪ್ಲಿಕ್ಕೆ ಅವರು ಒಪ್ಲಿಕ್ಕೆ ಸಿದ್ಧರಿರುವುದಿಲ್ಲ, ನಂಬುವುದೂ ಇಲ್ಲ ಅನ್ನುವಂತಹ ಒಂದು ವಾಕ್ಯ ಈ ಒಂದು ಸ್ವಾರಸ್ಯವನ್ನ ಸೂಚಿಸ್ತದೆ.
ಹಾಗೆ ಇದೇ ಲೋಟವಲ್ಲವೇ ನನ್ನ ಬೆವರಿನ ಬೆಲೆ ಕಳೆದದ್ದು ಅನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡಿದ್ರೆ, ಕಳೆದು ಹೋದ ಬೆಳ್ಳಿಯ ಲೋಟ ಸಿಕ್ಕಿದ್ದಾಗ ಅದನ್ನ ಕೈಯಲ್ಲಿ ಹಿಡಿದ ಚಿನ್ನಮ್ಮ ತನ್ನಲ್ಲಿಯೇ ಹೇಳಿಕೊಂಡಂತಹ ಮಾತು ಇದು. ತಮ್ಮ ಸಂಸಾರದ ಮೇಲೆ ಬಂದಿರುವಂತಹ ಕಳ್ಳತನದ ಆರೋಪದಿಂದ ನೊಂದಿರುವ ಚಿನ್ನಮ್ಮನು ಬೆಳ್ಳಿ ಲೋಟವು ಸಿಕ್ಕಾಗ ಅದನ್ನ ಕೈಯಲ್ಲಿ ಹಿಡಿದು ನೋಡುತ್ತಾ ದುಃಖ ಮತ್ತು ಕೋಪ ಒತ್ತರಿಸಿ ಬಂದು ಮೇಲಿನ ಮಾತುಗಳನ್ನು ಹೇಳ್ತಾ ಈ ಲೋಟವನ್ನು ಹೊರಗೆ ಎಸೆಯುತ್ತಾಳೆ. ಅಂದ್ರೆ ಈ ಮೇಲಿನ ವಾಕ್ಯ ಏನು ಸೂಚಿಸುತ್ತೆ, ಸ್ವಾರಸ್ಯ ಅಂದ್ರೆ ಇದೇ ಲೋಟವಲ್ಲವೇ ಅವಳಿಗೆ ಆದಂತಹ, ಅಂದ್ರೆ ಆ ಚಿನ್ನಮ್ಮನ ಕುಟುಂಬಕ್ಕೆ ಆದಂತಹ ಅವಮಾನ, ಅಂದ್ರೆ ಅವಳ ಯಜಮಾನ ಬೈದಂತಹ ಮಾತುಗಳು, ದೂಷಿಸಿರುವಂತಹ ಮಾತುಗಳು ಎಲ್ಲವೂ ಕೂಡ ಆ ಬೆಳ್ಳಿ ಲೋಟ ಸಿಕ್ಕಾಗ ಅವಳಿಗೆ ನೆನಪಾಗಿ ಅದನ್ನ ಎಸೆಯುವಂತಹ ಸಂದರ್ಭ, ಅವಳ ಮನಸ್ಸಿನಲ್ಲಾದಂತಹ ತಲ್ಲಣವನ್ನು ಸೂಚಿಸುವಂತಹ, ಆಮೇಲೆ ಅವಳ ಒಂದು ಬೆವರು, ಅವಳು ಪಟ್ಟಂತಹ ಕಷ್ಟದ ಎಲ್ಲವನ್ನು ಕೂಡ ವ್ಯರ್ಥ ಮಾಡಿದ್ದು ಇದೇ ಅಲ್ಲವೇ ಅನ್ನುವಂತಹದ್ದು. ಅಂದ್ರೆ ಲೋಟವನ್ನ ದೂಷಿಸುವಂತಹದ್ದು ಇಲ್ಲಿಯ ಒಂದು ವಾಕ್ಯದ ಸ್ವಾರಸ್ಯವಾಗಿರುವಂತಹದ್ದನ್ನ ನೋಡ್ಬೋದು. ಇನ್ನು ವ್ಯಾಕರಣ ವಿಭಾಗವನ್ನ ನೋಡೋದಾದ್ರೆ ಇಂಗು ಅಂದ್ರೆ ಬತ್ತುವುದು ಅಂತ ಅರ್ಥ. ಅಡುಗೆಗೆ ಬಳಸುವಂತಹ ಪರಿಮಳದ ದ್ರವ್ಯಕ್ಕೂ ಕೂಡ ಇಂಗು ಅಂತ ಅಂದ್ರೆ ಅಡುಗೆಯ ಒಗ್ಗರಣೆಯಲ್ಲಿ ಬಳಸ್ತಾರಲ್ಲ, ಅದಕ್ಕೆ ಇಂಗು ಅಂತಲೂ ಕೂಡ ಕರೀತಾರೆ. ಹಾಗೆ ಅರ್ಥವನ್ನು ಬರೆಯಿರಿ ಎಂದೇ ದಣಿ ಅಂದ್ರೆ ಸಾಹುಕಾರ, ಯಜಮಾನ, ಕಡಲು ಅಂದ್ರೆ ಸಮುದ್ರ, ಶರದಿ. ಇಷ್ಟು ನಿಮ್ಮ ಅರ್ಧವಾರ್ಷಿಕ ಪರೀಕ್ಷೆಗೆ ಕೇಳಬಹುದಾದಂತಹ ಒಂದು ಗದ್ಯಗಳಿಗೆ ಸಂಬಂಧಿಸಿದಂತಹ ಸಂಪೂರ್ಣವಾದಂತಹ ಒಂದು ಪ್ರಶ್ನೋತ್ತರಗಳು, ವ್ಯಾಕರಣಾಂಶಗಳಾಗಿತ್ತು. ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಹೋಗೋಣ. ಧನ್ಯವಾದ.